ಹಲೋ ಎವ್ರಿ ಒನ್ ವೆಲ್ಕಮ್ ಟು ಅನುಶ್ರುತಿ ಆರ್ಟ್ ಝೋನ್ ಹಬ್ಬ ಹರಿದಿನಗಳಲ್ಲಿ ಕಲರ್ಫುಲ್ ರಂಗೋಲಿ ಹಾಕ್ತಾನೇ ಇರ್ತೀವಿ ಅಲ್ವಾ ರಂಗೋಲಿ ಹಾಕಿ ಅದಕ್ಕೆ ಕಲರ್ ತುಂಬುತ್ತಾ ಇರ್ತೀವಿ ಕೈಯಿಂದ ಈ ತರಹ ಕಲರ್ನ ತುಂಬುವಾಗ ಸರಿಯಾಗಿ ಒಂದೇ ಲೆವೆಲ್ನಲ್ಲಿ ಕಲರ್ ಬೀಳೋದಿಲ್ಲ ಒಂದು ಕಡೆಗೆ ಹೆಚ್ಚಿಗೆ ಒಂದು ಕಡೆಗೆ ಕಡಿಮೆ ಬೀಳೋ ಚಾನ್ಸಸ್ ಇರುತ್ತಲ್ವಾ ಹಾಗಾಗಬಾರ್ದು ಅಂದರೆ ನಿಮಗೆ ಈ ಐಡಿಯಾ ತುಂಬಾ ಉಪಯೋಗಕ್ಕೆ ಬರುತ್ತೆ ಪೂರ್ತಿ ವಿಡಿಯೋನ ನೋಡಿ ನೋಡಿಲ್ ನಾನಿಲ್ಲಿ ಖಾಲಿಯಾಗಿರುವಂತಹ ಕೆಲವು ಡಬ್ಬಿಗಳನ್ನು ಉಪಯೋಗಿಸ್ತಾ ಇದ್ದೀನಿ ಚಿಕ್ಕ ಚಿಕ್ಕದಾಗಿರೋ ಯಾವುದೇ ಡಬ್ಬಿಗಳು ಸರಿಯಾಗಿ ಸೂಟ್ ಆಗುತ್ತೆ ಜೊತೆಯಲ್ಲಿ ನೆಟ್ಟೆಡ್ ಕ್ಲಾತ್ ಇರುತ್ತಲ್ವ ಕೆಲವು ಡ್ರೆಸ್ಗಳಲ್ಲಿ ಬಂದಿರುತ್ತೆ ನೋಡಿ ಆ ತರಹ ಕ್ಲಾತನ್ನು ಕಟ್ ಮಾಡಿ ಇಟ್ಕೊಳ್ಳಿ ಚಿಕ್ಕ ಮಕ್ಕಳ ಫ್ರಾಕ್ಗಳಲ್ಲಿ ಈ ತರಹ ನೆಟ್ಟೆಡ್ ಬಟ್ಟೆ ತುಂಬಾ ಬಂದಿರುತ್ತೆ ಆ ಫ್ರಾಕ್ ಹಳೇದಾಯ್ತು ಅಂತ ಹಾಗೆ ಬಿಸಾಕ್ಬಿಡ್ತೀವಿ ಅಲ್ವಾ ನೋಡಿ ಆ ನೆಟ್ಟೆಡ್ ಬಟ್ಟೆ ಕೂಡ ಎಷ್ಟು ಉಪಯೋಗಕ್ಕೆ ಬರುತ್ತೆ ಅಂತ ನಾನಿಲ್ಲಿ ಉಪಯೋಗ್ಸಿರೋಂತಹ ಚಿಕ್ಕ ಚಿಕ್ಕ ಡಬ್ಬಿಗಳು ಸಹ ಪ್ಲೇಡೋ ಬಂದಿರುತ್ತಲ್ವಾ ಆ ಡಬ್ಬಿಗಳು ಇಷ್ಟು ಚಿಕ್ಕ ಡಬ್ಬಿಗಳನ್ನು ಬೇರೆ ಇನ್ಯಾವುದಕ್ಕೂ ನಾವು ಉಪಯೋಗ್ಸೋಕೆ ಆಗೋದಿಲ್ಲ ನೋಡಿ ಈಗ ನೋಡಿ ನೆಟ್ಟೆಡ್ ಬಟ್ಟೆನ ಪೂರ್ತಿಯಾಗಿ ಕಟ್ ಮಾಡಿಕೊಂಡಾಯಿತು ಚೌಕಾಕಾರ ಅಥವಾ ರೆಕ್ಟ್ಯಾಂಗಲ್ ಶೇಪ್ನಲ್ಲೂ ನೀವು ಬಟ್ಟೆನ ಕಟ್ ಮಾಡ್ಕೋಬಹುದು ಈ ಬಟ್ಟೆ ನಾವು ತಗೊಂಡಿರುವಂತಹ ಚಿಕ್ಕ ಡಬ್ಬಿಗೆ ಕರೆಕ್ಟಾಗಿ ಸೈಜ್ ಇದೆಯಾ ಒಂದು ಸಲ ಚೆಕ್ ಮಾಡ್ಕೊಂಡ್ಬಿಡಿ ಇಲ್ಲಾಂದರೆ ಆ ಡಬ್ಬಿಗೆ ಕರೆಕ್ಟಾಗಿ ಸೈಜ್ ಆಗೋಷ್ಟು ಮತ್ತೆ ಅದನ್ನು ಕಟ್ ಮಾಡ್ಕೋಬಹುದು ನಮ್ಮ ಚಾನಲ್ನಲ್ಲಿ ಈಗಾಗಲೇ ಈ ರೀತಿ ಹಳೆ ಬಟ್ಟೆಗಳು ಹಳೆ ಡಬ್ಬಿಗಳನ್ನು ಹೇಗೆ ಮರುಬಳಕೆ ಮಾಡಬಹುದು ಅಂತ ತುಂಬಾ ವೀಡಿಯೋಸ್ಗಳು ಬಂದಿದೆ ನೀವು ನೋಡಿರಲಿಲ್ಲ ಅಂದರೆ ಒಮ್ಮೆ ಪ್ಲೇಲಿಸ್ಟ್ ಚೆಕ್ ಮಾಡಿ ಈಗ ಬಟ್ಟೆ ಮತ್ತು ಡಬ್ಬಿ ರೆಡಿ ಆಯಿತಲ್ವಾ ನಾನು ನಾನಿಲ್ಲಿ ನೋಡಿ ಒಂದು ಡಬ್ಬಿ ಒಳಗೆ ನೀಲಿ ಕಲರಿನ ರಂಗೋಲಿ ಪುಡಿಯನ್ನು ಹಾಕ್ತಾ ಇದ್ದೀನಿ ಕೇವಲ ಬಣ್ಣವನ್ನು ಹಾಕೋದಕ್ಕಿಂತ ಆ ಬಣ್ಣದ ಜೊತೆಗೆ ರಂಗೋಲಿ ಪುಡಿಯನ್ನು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಅದು ಚೆನ್ನಾಗಿ ಫ್ರೀ ಫ್ಲೋ ಆಗಿ ಬರುತ್ತೆ ಒಂದು ಡಬ್ಬಿ ಒಳಗೆ ಎರಡರಿಂದ ಮೂರು ಚಮಚದಷ್ಟು ಬಣ್ಣದ ರಂಗೋಲಿ ಪುಡಿಯನ್ನು ಹಾಕಿದ ನಂತರ ನೋಡಿ ಕಟ್ ಮಾಡ್ಕೊಂಡಿದ್ದ ಬಟ್ಟೆ ಇತ್ತಲ್ವಾ ಅದನ್ನು ಈ ರೀತಿಯಾಗಿ ಮೇಲೆ ಕವರ್ ಮಾಡ್ಕೊಂಡ್ಬಿಟ್ಟು ಒಂದು ರಬ್ಬರ್ ಬ್ಯಾಂಡನ್ನು ಹಾಕಬೇಕು ನೆಟ್ಟೆಡ್ ಬಟ್ಟೆ ಆ ಕಡೆ ಈ ಕಡೆ ಎಲ್ಲೂ ಸರಿಬಾರ್ದು ಹಾಗೆಯೇ ಸೈಡ್ನಲ್ಲಿ ಎಲ್ಲೂ ಓಪನ್ ಉಳಿಬಾರ್ದು ಆ ರೀತಿಯಾಗಿ ನೀವು ಟೈಟಾಗಿ ರಬ್ಬರ್ ಬ್ಯಾಂಡ್ ಹಾಕಬೇಕಾಗತ್ತೆ ಇದೇ ರೀತಿಯಾಗಿ ಇನ್ನೊಂದು ಚಿಕ್ಕ ಡಬ್ಬಿಯಲ್ಲಿ ಹಳದಿ ಬಣ್ಣದ ರಂಗೋಲಿ ಪುಡಿಯನ್ನು ಹಾಕ್ತಾ ಇದ್ದೀನಿ ಈ ಡಬ್ಬಿ ತುಂಬಾ ಚಿಕ್ಕದಾಗಿರೋದ್ರಿಂದ ಕೇವಲ ಎರಡು ಚಮಚ ಹಾಕಿದ್ದೀನಿ ಆ ನಂತರ ನೋಡಿ ಸೇಮ್ ಹೇಗೆ ಮುಂಚೆ ಮಾಡಿದ್ವಿ ಅಲ್ವಾ ಅದೇ ರೀತಿ ನೆಟ್ಟೆಡ್ ಬಟ್ಟೆನ ಕವರ್ ಮಾಡಿಬಿಟ್ಟು ರಬ್ಬರ್ ಬ್ಯಾಂಡಿಂದ ಟೈಟ್ ಮಾಡ್ಕೊಳ್ಳಿ ನೀವಿಲ್ಲಿ ಚಿಕ್ಕ ಚಿಕ್ಕ ರಬ್ಬರ್ ಬ್ಯಾಂಡ್ ಬಳಸಿದ್ರೇ ಒಳ್ಳೆಯದು ತುಂಬ ಸುತ್ತ ಹಾಕೋದು ತಪ್ಪುತ್ತೆ ಈಗ ಎರಡು ಕಲರ್ನ ಡಬ್ಬಿ ರೆಡಿ ಆಯ್ತಲ್ವಾ ನೋಡಿ ನಾವಿಲ್ಲಿ ಈಗ ರಂಗೋಲಿ ಹಾಕೋದಕ್ಕೆ ರಂಗೋಲಿ ಟೂಲ್ಸ್ ಬದಲಿಗೆ ನಾವೇ ಮನೆಯಲ್ಲಿ ತಯಾರು ಮಾಡಿಕೊಂಡಿರುವಂತಹ ಟೂಲ್ಸ್ಗಳನ್ನು ಬಳಸಿ ತೋರಿಸ್ತಾ ಇದ್ದೀನಿ ಒಂದು ಯಾವುದಾದ್ರೂ ಮುಚ್ಚಳವನ್ನು ಇಟ್ಟುಬಿಟ್ಟು ನೀವು ಈ ರೀತಿ ಸುತ್ತ ಹಾಕಿದರೆ ನೋಡಿ ಕರೆಕ್ಟಾಗಿ ಸರ್ಕಲ್ ಬಂದಿರುತ್ತೆ ಒಂದು ಸರ್ಕಲ್ ಹಾಕ್ಕೊಂಡ ನಂತರ ಇದಕ್ಕಿಲ್ಲಿ ಕಲರ್ ಹಾಕಬೇಕಲ್ವಾ ಅದಕ್ಕಿಲ್ಲಿ ಚಿಕ್ಕ ಡಬ್ಬಿಯಲ್ಲಿ ತುಂಬಿದ್ವಿ ಅಲ್ವಾ ಹಳದಿ ಬಣ್ಣನ ನೋಡಿ ಅದನ್ನು ಈ ರೀತಿಯಾಗಿ ನೀವು ಉದುರಿಸ್ತಾ ಹೋಗಬೇಕು ನೆಟ್ಟೆಡ್ ಬಟ್ಟೆಯಿಂದ ಬೀಳ್ತಾ ಇರುವಂತಹ ರಂಗೋಲಿ ಬಣ್ಣ ಈಕ್ವಲ್ ಆಗಿ ಎಲ್ಲ ಕಡೆಗೂ ಕವರ್ ಆಗುತ್ತೆ ಇದನ್ನು ನೀವು ಕೈಯಲ್ಲಿ ಹಾಕೋಕೆ ಹೋದರೆ ಇಷ್ಟು ಕರೆಕ್ಟಾಗಿ ಒಂದೇ ರೀತಿ ಬರೋದಿಲ್ಲ ಈಗ ನೋಡಿ ನಾನಿಲ್ಲಿ ಹೂವಿನ ದಳಗಳ ರೀತಿ ರಂಗೋಲಿ ಹಾಕ್ತಾಯಿದ್ದೀನಿ ರಂಗೋಲಿ ಎಳೆಗಳು ಹಾಕೋಕೆ ಬರೋದಿಲ್ಲ ಅನ್ನೋರು ಈ ರೀತಿ ಖಾಲಿ ಬಾಟಲಿಯನ್ನ ರಂಗೋಲಿ ಹಾಕೋದಕ್ಕೆ ಬಳಸಬಹುದು ಈಗ ನೋಡಿ ಈ ದಳಗಳಿಗೆ ನಾನಿಲ್ಲಿ ನೀಲಿ ಬಣ್ಣನ ಹಾಕ್ತಾ ಇದ್ದೀನಿ ಹೀಗೆ ನೆಟ್ಟೆಡ್ ಬಟ್ಟೆ ಉಪಯೋಗಿಸೋದ್ರಿಂದ ರಂಗೋಲಿ ಪುಡಿ ಎಷ್ಟು ಈಕ್ವಲ್ ಆಗಿ ಬೀಳುತ್ತೆ ಅಂದರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ ರಂಗೋಲಿ ಹಾಕೋದಕ್ಕೆ ಖಾಲಿ ಬಾಟಲ್ಗಳನ್ನು ಯಾವ ರೀತಿ ಬಳಸಬಹುದು ಅಂತ ನಮ್ಮ ಚಾನಲ್ನಲ್ಲಿ ಈಗಾಗಲೇ ವಿಡಿಯೋ ಬಂದಿದೆ ನೀವು ನೋಡಿರಲಿಲ್ಲ ಅಂದರೆ ಒಮ್ಮೆ ತಪ್ಪದೆ ಚೆಕ್ ಮಾಡಿ ರಂಗೋಲಿಗೆ ಬಣ್ಣ ತುಂಬೋದಕ್ಕೆ ಈ ಐಡಿಯಾ ನಿಮ್ಮೆಲ್ಲರಿಗೂ ಖಂಡಿತ ಇಷ್ಟ ಆಯಿತು ಅಲ್ವಾ ಹಾಗಿದ್ರೆ ಮರಿದೇ ವಿಡಿಯೋನ ಲೈಕ್ ಮಾಡಿ ಬೇರೆ ಎಲ್ಲರ ಜೊತೆಗೆ ಶೇರ್ ಕೂಡ ಮಾಡಿ ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ ಧನ್ಯವಾದಗಳು